ಘಟನೆ ನಡೆದ ದಿನ ರಾಜಕಾರಣಿ ಇನ್ಸ್ಪೆಕ್ಟರ್ಗೆ ಪೂಸಿ ಹೊಡೆದಿದ್ರ. ಕೇಸಲ್ಲಿ ಕಾಸು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಇನ್ಸ್ಪೆಕ್ಟರು ಸುಮ್ನಾದ್ರ? ರಾಜಕಾರಣಿ ಬೆದರಿಕೆಯ ಮಾತಿಗೆ ತಂಡ ಹೊಡೆದ್ರ ಆಂಟೋನಿ ರಾಜ್. ಇಲಾಖೆಯ ಬಗ್ಗೆ ಗೌರವ ಇದೆ, ಅದನ್ನ ಉಳಿಸೋ ಕೆಲಸ ಆಗ್ಬೇಕಾಗ್ತದೆ ಅಷ್ಟೇ. ಘಟನೆಯ ದಿನ ರಕ್ಷಕು ತಾನೇ ತಾರ್ ಕಾರನ್ನ ಓಡಿಸ್ಕೊಂಡು ಹೋಗ್ತಾ ಇದ್ದ. ಅಷ್ಟೇ ಅಲ್ಲ, ಬಿಲ್ಡಪ್ಪಿಗೆ ಕೈಯಲ್ಲಿ ಮೊಬೈಲ್ ಹಿಡಿದು ಸ್ಟೇರಿಂಗ್ ಮೆರೀತಿದ್ದ ರಕ್ಷಕ್. ನಾಗವರದ ಮುಖ್ಯ ರಸ್ತೆಗೆ ಹಿಂದೆ ಮುಂದೆ ನೋಡದೆ ಎಂಟ್ರಿಯನ್ನ ಕೊಟ್ಟವನೇ ರಕ್ಷಕ್. ಬೇಜವಾಬ್ದಾರಿಯಲ್ಲಿ ಡ್ರೈವಿಂಗ್ ಮಾಡಿದವನ ಹೆಡಮುರಿ ಕಟ್ತೆ ಬಿಟ್ಟಿರೋದು ಯಾಕೆ? ಹತ್ತು ಸಾವಿರ ಫೈನ್ ಕಟ್ಟಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸೋಕೆ ಆಂಟೋನಿ ರಾಜೆ ಬೇಕಾ ಇದಕ್ಕೆ? ಈ ರಕ್ಷಕ್ನ ಸದ್ದಡಗಿಸಿ ಖಡಕ್ ಸಂದೇಶವನ್ನ ಸಂಚಾರಿ ಪೊಲೀಸರು ನೀಡಬೇಕಾಗಿದೆ. ರಕ್ಷಕ್ನ ಕಾರ್ ಸೀಸ್ ಆಗಿದೆ, ಓಕೆ. ಅಪಘಾತ ಮಾಡಿದ ರಕ್ಷಕು ಅರೆಸ್ಟ್ ಯಾಕೆ ಮಾಡಿಲ್ಲ? ಆ ರಾಜಕಾರಣಿಯ ಮಾತಿಗೆ ಎದುರಾಡದ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಲೇಬೇಕು. ದಿಮಾಕಿನ ಕಂತೆಯನ್ನೇ ಹೊತ್ತ ರಕ್ಷಕ್ನ ಕೈಗೆ ಕೋಳ ತೋರಿಸಿ ಜೈಲೂಟ ಮಾಡಿ ಬಂದ ಬಂದ್ಮೇಲಾದ್ರೂ ಬುದ್ಧಿ ಕಲಿಬಹುದು ಶೋಕಿಲಾಲ ರಕ್ಷಕರೀ. ಸಂಚಾರಿ ನಿಯಮದಲ್ಲಿ ಬರೀ ಫೈನ್ ಅಷ್ಟೇ ಅನ್ಕೊಂಡು ಕುಂತಿದ್ದಾರೆ ಅಂತ ಅನ್ಸುತ್ತೆ ಆಂಟೋನಿ. ಆರು ತಿಂಗಳ ಜೈಲು ವಾಸ ಇರೋ ಕೇಸನ್ನ ಸ್ಟೇಷನ್ ಬೇಲ್ನಲ್ಲೇ ಮುಗಿಸೋ ಪ್ಲಾನ್ ಹಾಗಾದ್ರೆ ರಕ್ಷಕ್ ಅರೆಸ್ಟ್ ಮಾಡುವಂತೆ ಸಮರ್ಥ ಇನ್ಸ್ಪೆಕ್ಟರ್ನ ಈ ಕೂಡಲೇ ನೇಮಿಸಿ. ಯಾಕಂದ್ರೆ ಘಟನೆ ನಡೆದು ನಾಲ್ಕು ದಿನ ಆಗಿದೆ, ಆದ್ರೂ ಕೂಡ ಗೊತ್ತಿಲ್ಲ, ಮೋಸ್ಟ್ಲಿ ಘಟನೆ ನಡೆದ ದಿನ ಆ ಇನ್ಸ್ಪೆಕ್ಟರ್ಗೆ ಆ ರಾಜಕಾರಣಿ ಪುಸ್ಲಾಯಿಸದ್ನ, ಆ ರಾಜಕಾರಣಿಯ ಮಾತನ್ನ ಕೇಳಿ ಇದೇ ಇನ್ಸ್ಪೆಕ್ಟರು ಇವ್ರನ್ನ ಬೇಕಾಬಿಟ್ಟಿ ತಿರ್ಗಾಡಕ್ ಬಿಟ್ರ? ಇವ್ರನ್ನ ವಿಚಾರಣೆ ಮಾಡಿಲ್ಲ, ಏನು ಮಾಡಿಲ್ಲ. ಅಂದ್ರೆ ಸೆಲೆಬ್ರಿಟಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯನ? ಹಾಗಾದ್ರೆ ಇದೇ ಸೆಲೆಬ್ರಿಟಿಗಳ ಕತೆ ಹೇಳ್ತೀನಿ ಕೇಳಿ. ಇವನ್ ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಬಿಲ್ಡಪ್ ಕೊಡ್ತಾರೆ, ಓಕೆ, ಯಾರೋ ರಾಜಕಾರಣಿ ಫೋನ್ ಮಾಡಿದ್ರಂತೆ, ಪೊಲೀಸ್ ಇನ್ಸ್ಪೆಕ್ಟರ್ ಬಿಟ್ಟು ಕಳ್ಸಿದ್ನಂತೆ. ಆದರೆ ಇವನಿಗೆ ದೊಡ್ಡ ದೊಡ್ಡವರ ಕಾಂಟ್ಯಾಕ್ಟ್ ಇದೆ, ರಕ್ಷಕಿಗೆ ಸೆಲೆಬ್ರಿಟಿ, ಓಕೆ ಫೈನ್. ಇದೇ last year, I think so, last year celebrity Nagabhushan ನಟ ಕಮ್ ಡೈರೆಕ್ಟರ್ ಜೆ ಪಿ ನಗರದಲ್ಲಿ ರಾತ್ರಿ ಸಂಜೆ ಹೊತ್ತಿಗ ರಾತ್ರಿ ಹೊತ್ತಿಗ ಸರಿ ಸುಮಾರು ಆಕ್ಸಿಡೆಂಟ್ ಆಗುತ್ತೆ. ತಾಗ್ಸ್ಕೊಂಡು ಹೋಗ್ತಾರೆ ಕಾರನ್ನ. ನಾಗಭೂಷಣ್ನ ಕರ್ಕೊಂಡೋಗಿ ಇದೇ ನಟ ನಿರ್ದೇಶಕ ನಾಗಭೂಷಣ್ಣ, ಒಂದ್ ನಿಮಿಷ ಕ ಹೇಳ್ಬಿಟ್ಟೋಣ ಇದನ್ನ, ನಾಗಭೂಷಣ್ ಅವರ ಸ್ಟೋರಿ ಹೇಳ್ಬೇಕು. ಯಾಕಂದ್ರೆ ಇದು ಸ್ವಲ್ಪ ಸೆಲೆಬ್ರಿಟಿಗೆ ಒಬ್ರು ನ್ಯಾಯನ ಅಥವಾ ಜನಸಾಮಾನ್ಯರಿಗೂ ಗೊತ್ತಿಲ್ಲ, ಇದನ್ನೊಂದೇ ಹೇಳಲೇಬೇಕು. ಏನಂದ್ರೆ ಇದೇ ನಟ ಕಮ್ ನಿರ್ದೇಶಕ ನಾಗಭೂಷಣ್ಣ ಜೆ ಪಿ ನಗರದಲ್ಲಿ ಆಕ್ಸಿಡೆಂಟ್ ಆಗಿದ ತಕ್ಷಣ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ.
ಕೂರ್ಸಿ ಅವ್ರಿಗೇನು ಮಾಡ್ಬೇಕೋ ವಿಚಾರಣೆ ಮಾಡ್ಬೇಕೋ ಮಾಡಿಸಿ ಕೂರ್ಸಾರೆ. ಯಾಕೆ ಅವಾಗ ನಾಗಭೂಷಣ್ ನಟನೆ ತಾನೆ, ಸೆಲೆಬ್ರಿಟಿನೇ ತಾನೆ, ಅವರಿಗೆ ರಾಜಕಾರಣಿಗಳು ಯಾರು ಫೋನ್ ಮಾಡಿಲ್ಲ. ಯಾಕಂದ್ರೆ ಅವರಿಗೆ ರಾಜಕಾರಣಿಗಳ ಕಾಂಟ್ಯಾಕ್ಟ್ ಇರ್ಲಿಲ್ಲ, ಫೋನ್ ಮಾಡಿಲ್ಲ. ಆದ್ರೆ ಇದು ರಕ್ಷಕಿಗೆ ರಾಜಕಾರಣಿಗಳ ಕಾಂಟ್ಯಾಕ್ಟ್ ಇದೆ. ಯಾರೋ ರಾಜಕಾರಣಿ ಪೊಲೀಸರಿಗೆ ಕಾಲ್ ಮಾಡ್ತಾರೆ, ಈ ಸಂಚಾರಿ ಪೊಲೀಸರು ಇವರು ಎಲ್ಲವನ್ನ ಬಿಟ್ಟು, ಓ ಅಣ್ಣ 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 ಹೌದಾ ಅಣ್ಣ, ರಕ್ಷಕ್ ನಮ್ ಕಡೆಯರ ನಿಮ್ ಕಡೆಯರ ಅಣ್ಣ, ಸರಿ ಅಣ್ಣ ಬಿಟ್ಟು ಕಳಿಸ್ತೀವಿ ಅಂತ ಹೇಳಿ ಬಿಟ್ಟು ಕಳ್ಸಿದ್ದಾರೆ. ಯಾವ ಇದು ಇಲ್ಲ. ಸೊ ನಾಗಾವರ ಎಂಟ್ರಿ ಕೊಡ್ಬೇಕಾದ್ರೆ ಇವ್ರನ್ನ ಬಿಲ್ಡಪ್ ಕಂತೆ ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡು ಒಂದ್ ಕೈನ ಸ್ಟೇರಿಂಗ್ ಮೇಲೆ ಇಟ್ಕೊಂಡು ಬಿಲ್ಡಪ್ ಕೊಟ್ಟು ಎಂಟ್ರಿ ಕೊಟ್ಟು ಆಕ್ಸಿಡೆಂಟ್ ಮಾಡಿದಲ್ದೆ ಈಗ ತಿರುಗಕ್ ಬಿಡ್ತೀರಾ? ಯಾವ ಪೊಲೀಸ್ರಿ ನೀವೆಲ್ಲ? ನೀವು ನಿಜವಾಗ್ಲೂ ಪೊಲೀಸಿಗೆ ಪೊಲೀಸರ ಮೇಲೆ ಗೌರವ ಇದೆ, ಪೊಲೀಸ್ ಅವರಿಗೆ ರೆಸ್ಪೆಕ್ಟ್ ಅನ್ನ ಕೊಡ್ತೀವಿ. ಆದರೆ ಇವತ್ತು ರಕ್ಷಕ್ ಎಲ್ಲೇ ಇದ್ರು ಹುಡ್ಕೊಂಬನ್ನಿ, ಹೋಗಿ ಹುಡ್ಕೊಂಬಂದು ಕೂರ್ಸಿ ವಿಚಾರಣೆ ಮಾಡಿ, ತಪ್ಪ್ಯಾರ್ದು ನೋಡಿ ಒದ್ದು ಒಳಗಾಕಿ ಬುದ್ಧಿ ಕಲ್ಸಿ. ಇಲ್ಲ ಅಂದ್ರೆ ಇವತ್ತು ಅದ್ಯಾರೋ ಬಡಪಾಯಿಗೆ ಆಕ್ಸಿಡೆಂಟ್ ಮಾಡ್ತಾರೆ, ನಾಳೆ ಇನ್ಯಾರಿಗೂ ಆಕ್ಸಿಡೆಂಟ್ ಮಾಡ್ತಾರೆ, ಇದೇ ಆಗುತ್ತೆ ಇವ್ರದ್ದು. ಅಲ್ಲ ರೀ, ಇವನೇನೋ ತಿರುಗಾಡ್ಕೊಂಡು ಬಿಲ್ಡಪ್ ಶೋಕಿ ಕೊಟ್ಕೊಂಡು ಎಲ್ಲ ಮಾಡ್ತಾನೆ. ಪಾಪ ರೀ, ಅವನಿಗೆ ಕಾಲ್ ಪೆಟ್ಟಾಗಿದೆ, ಕೈ ಪೆಟ್ಟಾಗಿದೆ, ಜೀವನಕ್ಕೆ ಏನ್ ಮಾಡ್ತಾನೆ? ಪೊಲೀಸ್ ಬಂದು ನೋಡ್ಕೊಂತಾರಾ ಇಲ್ಲ ರಕ್ಷಕ್ ಬಂದು ನೋಡ್ಕೊಂತಾನ? ಯಾರೂ ಬರಲ್ಲ. ಆಕ್ಸಿಡೆಂಟ್ ಮಾಡೋದು, ಹಿಂಗೆ ಹೋಗ್ತಿರೋದು, ಪೊಲೀಸಿಗೆ ಯಾವುದೋ ಎಮ್ ಎಲ್ ಎ ಹತ್ರನೋ ಎಂ ಪಿ ಹತ್ರನೋ ರಾಜಕಾರಣಿಗಳ ಹತ್ರ ಕಾಲ್ ಮಾಡಿಸೋದು, ಇವ್ರಿಗೊಂದಷ್ಟು ಇದಾರಲ್ಲ ಕಾಂಟ್ಯಾಕ್ಟು ಮಾಡಿಸಿ ಅಲ್ಲಿಗೆ ಹೇಳಿ ಮುಗಿಸ್ಬಿಡೋದು, ಮುಗೀತು. ಇದು ಕಾನೂನಿನ ವ್ಯವಸ್ಥೆ ರಕ್ಷಕ್ ಅವ್ರದ್ದು. ಇದು ನೋಡಿ ಜನಸಾಮಾನ್ಯರಿಗೆ ಪೊಲೀಸ್ ಮಾಡ್ತಿರುವಂತಹ ಒಂದು ಕಾನೂನು, ಸೆಲೆಬ್ರಿಟಿಗಳಿಗೆ ಒಂದು ಕಾನೂನನ್ನ.